Peanut ಚಿಕ್ಕಿ ಮಾಡಲು ಬೇಕಾಗಿರುವ ಸಾಮಗ್ರಿಗಳು: ಬೆಲ್ಲ, ತುಪ್ಪ, ಕಡಲೆಕಾಯಿ ಬೀಜ, ಉಪ್ಪು, ನೀರು. ಮೊದಲಿಗೆ ನಾವು ಸ್ಟವನ್ನು ಆನ್ ಮಾಡಿಕೊಂಡು ಮತ್ತು ಪಾನನ್ನು ಇಟ್ಟು ಅದಕ್ಕೆ ನಾವು ಕಡಲೆಕಾಯಿ ಬೀಜ ಹಾಕಿ ಹುರಿದುಕೊಳ್ಳಬೇಕು. ಅದು ಯಾವ ರೀತಿ ಅಂದರೆ, ನಾವು ಸ್ವಲ್ಪ ಸ್ಮೆಲ್ ಬರುವಷ್ಟು ಹುರ್ಕೊಂಡು ಆಮೇಲೆ ಅದು ಸೀದಿದೆ, ಸ್ವಲ್ಪ ಸೀದಿದೆ ಅಂದಿದ ತಕ್ಷಣ ಅದನ್ನು ಮರಕ್ಕೆ ಹಾಕ್ಕೊಂಡು ಅದನ್ನು ಕ್ಲೀನ್ ಮಾಡ್ಕೋಬೇಕು. ಸಿಪ್ಪೆ ಎಲ್ಲ ಸೆಪ್ರೇಟ್ ಮಾಡ್ಕೋಬೇಕು ಕಡಲೆಕಾಯಿ ಬೀಜದಿಂದ. ಅದೇನು ಸೆಪ್ರೇಟ್ ಆಗಿರುತ್ತೆ ಬೀಜ, ಅದನ್ನು ನಾವು ತೆಗೆದು ಕ್ಲೀನ್ ಮಾಡಿ ಆಮೇಲೆ ಅದನ್ನು ಮಿಕ್ಸಿಗೆ ಹಾಕೋಬೇಕು. ಆ ಗ್ಯಾಪಲ್ಲಿ ನಾವು ಏನು ಮಾಡ್ಬೇಕಂದ್ರೆ ಪಾಕ ರೆಡಿ ಮಾಡ್ಕೋಬೇಕು. ಆ ಪಾಕ ರೆಡಿ ಮಾಡ್ಕೊಳ್ಳೋದಕ್ಕೆ ಹೆಂಗ್ ನೋಡ್ತಾ ಇದ್ದೀರಲ್ಲ ಈಗ ವಿಡಿಯೋಲಿ, ನೀರು ಹಾಕ್ಕೊಂಡು ಬೆಲ್ಲಕ್ಕೆ ಸ್ವಲ್ಪ ಹೊತ್ತು ಸ್ಟಿರ್ ಮಾಡ್ಕೋಬೇಕು. ಆ ಸ್ಟಿರ್ ಮಾಡಿ ಅದು ಪಾಕ ಲೆವೆಲ್ ಆಗೋಲ್ಲೇ ಆ ಟೈಮ್ ಗ್ಯಾಪಲ್ಲಿ ನಾವೇನು ಮಾಡ್ತೀವಿ, ಕಡಲೆಕಾಯಿ ಬೀಜನ ರುಬ್ಕೊಂಡ್ಬಿಡ್ತೀವಿ. ರುಬ್ಬಿ ಅದು ಫುಲ್ ಪೌಡ್ರ್ ಆಗಬಾರ್ದು, ಈ ಥರ ನೋ ನೋಡಿದ್ರಲ್ಲ ಆ ಥರ ಮಾಡಿಕೊಂಡು ಪಾಕ ರೆಡಿ ಆಗಿರುತ್ತೆ. ಆ ಟೈಮ್ಗೆ ಪಾಕಕ್ಕೆ ನಾವು ಒಂಚೂರು ಉಪ್ಪಾಕಿ ಆಮೇಲೆ ಏನು ಮಾಡ್ತೀವಿ, ಕಡಲೆಕಾಯಿ ಬೀಜದ ಮಿಶ್ ಪೌಡ್ರ್ ಏನಿರುತ್ತೆ ಅದನ್ನ ಹಾಕ್ಬಿಟ್ಟು ಸ್ವಲ್ಪ ತಿರುಗಿಸ್ಕೋಬೇಕು. ಇದು ಹೆಂಗೆ ಅಂದರೆ ನೀವು ಹಂಗೆ ಬಿಡಬಾರ್ದು, ಒಂದು ಒಂದು ನಿಮಿಷ ಬಿಟ್ರು ಅದು ತಳ ಹಿಡಿಯುತ್ತೆ. ಸೊ ಅದು ತಳ ಹಿಡಿಯಕ್ಕೆ ಬಿಡಬಾರ್ದು, ತಿರುಗಿಸ್ತಾ ಇರಬೇಕು. ಅದೇ ಗ್ಯಾಪಲ್ಲಿ ನಾವೇನು ಮಾಡ್ತೀವಿ, ತಟ್ಟೆಗೆ ತುಪ್ಪ ಸವರ್ಕೊಂಡು, ಬಟರ್ ಪೇಪರ್ ಬದಲು ತುಪ್ಪ ಯೂಸ್ ಮಾಡ್ತಾ ಇದೀವಿ ನಾವು, ಸೊ ಟೇಸ್ಟ್ ಬರುತ್ತೆ ಅಂತ ಅದನ್ನು ಫುಲ್ ಸವರ್ಕೊಂಡು ರೆಡಿ ಆಗಿರೋ ಮಿ ಏನಿರುತ್ತೆ ಪಾನಲ್ಲಿ ಮಿ ಮಿಕ್ಸ್ಚರು ಅದನ್ನು ತೆಗೆದು ನಾವು ಇದಕ್ಕೆ ಹಾಕ್ತೀವಿ. ಪಾಕದ ಸಮೇತ ಇದೆಲ್ಲ ಸೇರಿಸಿ ಇದಕ್ಕೆ ಹಾಕ್ಬಿಟ್ಟು ನಾವು ಕ್ಲೀನಾಗಿ ಫ್ಲ್ಯಾಟ್ ಮಾಡಿಕೊಂಡು ಆಮೇಲೆ ನಾವು ರೌಂಡ್ ಶೇಪಲ್ಲಿ ಮಾಡ್ಕೊಂಡಿದ್ದೀವಿ. ಇನ್ನೊಂದಷ್ಟು ಜನ ಬೇಕು ಅಂದರೆ ನಿಮ್ಮ ಹತ್ರ ಯಾವ್ದಾದ್ರು ಚಿಕ್ಕ ಕಪ್ ಇತ್ತು ಅಂದರೆ ಆ ಕಪ್ ಯೂಸ್ ಮಾಡಿಕೊಂಡು ಆ ಶೇಪ್ ಏನಿರುತ್ತೆ ಆ ಶೇಪಿಗೆ ನೀವು ಮಾಡ್ಕೋಬೋದು. ಈಗೇನು ನೋಡ್ತಾ ಇದ್ದೀರಲ್ಲ, ಇದೆ ಪೀನಟ್ ಚಿಕ್ಕಿ. ಮತ್ತು ಚಾನಲ್ಗೆ ಫಾಲೋ ಮಾಡೋದು ಮರಿಬೇಡಿ. Thank you.